ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸೃಷ್ಟಿಕರ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವವಲ್ಲಭರಾದ ತಂದೆಯೇ, ನಿಮಗೆ ಸ್ತೋತ್ರ. ಪರಮ ಪೂಜ್ಯ ತಂದೆಯೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಯುಗ ಯುಗಾಂತರಕ್ಕೂ ಸದಾ ಜೀವಿಸುವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಈರೇ, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಪರಿಶುದ್ಧರಾದ ದೇವರೇ, ನಿಮಗೆ ಸ್ತೋತ್ರ. ಮಹೋನ್ನತದಲ್ಲಿ ವಾಸಿಸುವ ದೇವರೇ, ನಿಮಗೆ ಸ್ತೋತ್ರ. ಪರಲೋಕ ಭೂಲೋಕಗಳ ಒಡೆಯರಾದ ದೇವರೇ, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬನ ದೇವರೇ, ನಿಮಗೆ ಸ್ತೋತ್ರ. ಇಸ್ರಾಯೇಲಿನ ದೇವರೇ, ನಿಮಗೆ ಸ್ತೋತ್ರ. ಪ್ರವಾದಿ ಎಲೀಯನ ದೇವರೇ, ಪ್ರವಾದಿ ಎಲೀಷನ ದೇವರೇ, ನಿಮಗೆ ಸ್ತೋತ್ರ.
ದಾವೀದನ ದೇವರೇ, ದಾನಿಯೇಲನ ದೇವರೇ, ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ, ಜೀವಸ್ವರೂಪರಾದ ದೇವರೇ, ಕೃಪಾನಿಧಿಯಾದ ದೇವರೇ, ನಿಮಗೆ ಸ್ತೋತ್ರ. ಸಂತೈಸುವ ದೇವರೇ, ನಿಮಗೆ ಸ್ತೋತ್ರ. ನಮ್ಮನ್ನು ಉಂಟು ಮಾಡಿದ ದೇವರೇ, ನಿಮಗೆ ಸ್ತೋತ್ರ. ವಾಗ್ದಾನಗಳ ದೇವರೇ, ವಾಗ್ದಾನಗಳನ್ನು ನೆರವೇರಿಸುವ ದೇವರೇ, ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರಾದ ದೇವರೇ, ನಿಮಗೆ ಸ್ತೋತ್ರ. ಮಹಾ ಐಶ್ವರ್ಯವುಳ್ಳ ದೇವರೇ, ನಿಮಗೆ ಸ್ತೋತ್ರ. ನಮ್ಮ ಎಲ್ಲ ಕೊರತೆಯನ್ನು ನೀಗಿಸುವ ದೇವರೇ, ನಿಮಗೆ ಸ್ತೋತ್ರ. ನಿರಂತರ ಸ್ತುತಿ ಆರಾಧನೆ ಹೊಂದಿರುವ ದೇವರೇ, ನಿಮಗೆ ಸ್ತೋತ್ರ. ಸದಾಕಾಲ ನಮ್ಮ ಜೊತೆಯಲ್ಲಿರುವ ದೇವರೇ, ನಿಮಗೆ ಸ್ತೋತ್ರ. ಯೇಸುವೇ, ನಿಮ್ಮ ಪೂಜ್ಯ ನಾಮದಿಂದ ಸಕಲ ಕೇಡುಗಳಿಂದ ನಮ್ಮನ್ನು ಬಿಡುಗಡೆ ಮಾಡುತ್ತದೆ ಸ್ವಾಮಿ. ನಿಮ್ಮ ಪೂಜ್ಯ ನಾಮವು ನಮ್ಮ ಎಲ್ಲ ಸಕಲ ಕೇಡುಗಳಿಂದ ಬಿಡುಗಡೆ ನೀಡುತ್ತದೆ. ಯೇಸುವೇ, ನಿಮ್ಮ ಪೂಜ್ಯ ನಾಮವು ಸೈತಾನನ ಆಧಿಪತ್ಯದಿಂದ ಬಿಡುಗಡೆ ಕೊಡುತ್ತದೆ. ಯೇಸುವೇ, ನಿಮ್ಮ ಪೂಜ್ಯ ನಾಮವು ಸೈತಾನನಿಂದ, ಸೈತಾನನ ಆಧಿಪತ್ಯದಿಂದ ಬಿಡುಗಡೆಯನ್ನು ನೀಡುತ್ತದೆ ಸ್ವಾಮಿ. ಈ ಪರಿಶುದ್ಧವಾದ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇನೆ. ಯೇಸುವೇ, ರೋಗಿಗಳಿಗಾಗಿ ಪ್ರಾರ್ಥಿಸಲು ನಾನು ಬಂದಿದ್ದೇನೆ ಸ್ವಾಮಿ. ನಮ್ಮ ಕುಟುಂಬದಲ್ಲಿರುವ ರೋಗಿಗಳು, ಕರ್ನಾಟಕ ರಾಜ್ಯದಲ್ಲಿರುವ ರೋಗಿಗಳು, ಭಾರತ ದೇಶದಲ್ಲಿರುವ ರೋಗಿಗಳು, ಇಡೀ ಭೂಲೋಕದಲ್ಲಿರುವ ರೋಗಿಗಳಿಗಾಗಿ ಪ್ರಾರ್ಥಿಸುವುದಕ್ಕಾಗಿ ಈ ಸಮಯವನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಸಬ್ಬ ದಿನದಂದು ರೋಗ ರುಜಿನಗಳಿಗೆ, ಸಬ್ಬ ದಿನದಂದು ರೋಗ ರೋಗಿಗಳನ್ನು ಗುಣಪಡಿಸಿದ ಯೇಸುವೆ, ಮೂಕನಿಗೆ ಮಾತನಾಡಲು ಶಕ್ತಿ ನೀಡಿದ ಯೇಸುವೆ, ದೆವ್ವ ಹಿಡಿದವರನ್ನು ಸೌಖ್ಯಪಡಿಸಿದ ಯೇಸುವೆ, ಕಿವುಡನಿಗೆ ಕೇಳಲು ಶಕ್ತಿಯನ್ನು ನೀಡಿದ ಯೇಸುವೆ, ಕುರುಡನಿಗೆ ದೃಷ್ಟಿಯನ್ನು ನೀಡಿದ ಯೇಸುವೆ, ಕುಷ್ಠರೋಗಿಯನ್ನು ಸ್ವಸ್ಥಗೊಳಿಸಿದ ಯೇಸುವೆ, ಶತಾಧಿಪತಿಯ ಸೇವಕನನ್ನು ಸ್ವಸ್ಥಗೊಳಿಸಿದ ಯೇಸುವೆ, ರಕ್ತಸ್ರಾವ ರೋಗಿಯನ್ನು ಸ್ವಸ್ಥಗೊಳಿಸಿದ ಯೇಸುವೆ, ಪಾರ್ಶ್ವವಾಯು ರೋಗಿಯನ್ನು ಸ್ವಸ್ಥಗೊಳಿಸಿದ ಯೇಸುವೆ, ವಿಧವೆಯ ಮಗನನ್ನು ಜೀವಂತಗೊಳಿಸಿದ ಯೇಸುವೆ, ಲಾಜರನಿಗೆ ಮರು ಜೀವವನ್ನು ನೀಡಿದ ಯೇಸುವೆ, ಲಾಜರನಿಗೆ ಮರು ಜೀವ ನೀಡಿದ ಯೇಸುವೆ, ಇದೋ ಸ್ವಾಮಿ, ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳ ಮೇಲೆ ಕರುಣೆಯಾಗಿರಿ ಸ್ವಾಮಿ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳ ಮೇಲೆ ಕರುಣೆಯಾಗಿರುವುದಕ್ಕಾಗಿ ಸ್ತೋತ್ರ. ನಿಮ್ಮ ದಯೆ ಅವರ ಮೇಲೆ ಇಳಿದು ಬರುವುದಕ್ಕಾಗಿ ಸ್ತೋತ್ರ. ಅಪ್ಪ, ನೀವು ಕಲ್ವಾರಿ ಶಿಲುಬೆಯಲ್ಲಿ ಸುರಿಸಿದ ಆ ಪರಿಶುದ್ಧವಾದ ರಕ್ತದಿಂದ ಪ್ರತಿ ಒಬ್ಬೊಬ್ಬ ರೋಗಿಗಳು ಗುಣ ಹೊಂದಿಕೊಳ್ಳಲಿ ಸ್ವಾಮಿ. ವೇದನೆ ಕೊಡುತ್ತಿರುವ ರೋಗಗಳು, ಅಡಗಿ ಕುಳಿತಿರುವ ರೋಗಿಗಳು, ಎಲ್ಲ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ಕಲ್ವಾರಿ ಶಿಲುಬೆಯಲ್ಲಿ ನೀವು ಸುರಿಸಿದ ಆ ಪರಿಶುದ್ಧವಾದ ರಕ್ತ ಈ ಪರಿಶುದ್ಧವಾದ ಸಮಯದಲ್ಲಿ ಎಲ್ಲ ರೋಗಿಗಳ ಮೇಲೆ ಚಿಮುಕಿಸಲ್ಪಡಲಿ ಸ್ವಾಮಿ. ನಾವು ಪ್ರಾರ್ಥಿಸುವಾಗ ಅಪ್ಪ, ನಾವು ಪ್ರಾರ್ಥಿಸುವಾಗ ನಿಮ್ಮ ಪ್ರಸನ್ನತೆ ಎಲ್ಲರಲ್ಲಿ, ಎಲ್ಲ ರೋಗಿಗಳಲ್ಲಿ ತುಂಬಲ್ಪಡಲಿ ಯೇಸುವೆ. ಪಾಪದಿಂದ ಬಂದಂಥ ರೋಗಗಳು, ಪಾಪದಿಂದ ಬಂದಂಥ ರೋಗಗಳಿಗೆ ಕ್ಷಮೆಯನ್ನು ನೀಡಿರಿ ಯೇಸುವೆ. ಅವರನ್ನು ಗುಣಪಡಿಸಿರಿ ಯೇಸುವೆ, ಅವರನ್ನು ಗುಣಪಡಿಸಿರಿ ಸ್ವಾಮಿ. ತಾವು ಮಾಡಿದ ಎಲ್ಲ ಪಾಪಗಳಿಗೆ ಕ್ಷಮೆಯನ್ನು ಹೊಂದಿಕೊಂಡು ಆ ರೋಗ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ಲೋಕದಿಂದ ಬಂದಂತಹ ಪಾಪಗಳನ್ನು ನಿಮ್ಮ ಜೀವವುಳ್ಳ ವಾಕ್ಯದ ಶಕ್ತಿಯಿಂದ, ನಿಮ್ಮ ಜೀವವುಳ್ಳ ವಾಕ್ಯದ ನಾಮದ ಶಕ್ತಿಯಿಂದ ಅವರನ್ನು ಗುಣಪಡಿಸಿರಿ ಸ್ವಾಮಿ. ಸೈತಾನ ತಂದೊಡ್ಡಿರುವಂತಹ ಎಲ್ಲ ರೀತಿಯ ರೋಗಗಳನ್ನು ಯೇಸುವೇ ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಸೈತಾನನು ಅವನ ಸಂಗಡಿಗರನ್ನು ನಾವು, ಅವನ ಎಲ್ಲ ಯೋಜನೆಗಳನ್ನು ನಾವು ಬಂಧಿಸುತ್ತೇವೆ ಸ್ವಾಮಿ.
ಸೈತಾನನಿಂದ ವೇದನೆ ಪಡುತ್ತಿರುವ ಎಲ್ಲ ರೋಗಿಗಳನ್ನು ನಿಮ್ಮ ಪರಿಶುದ್ಧವಾದ ರಕ್ತದಿಂದ ತೊಳೆದು ಆಶೀರ್ವದಿಸಿ ಅವರಿಗೆ ಸೌಖ್ಯ ನೀಡಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ಈ ಪರಿಶುದ್ಧವಾದ ಸಮಯದಲ್ಲಿ ನಮಗೆ ಸಹಾಯ ಮಾಡಿ ಸ್ವಾಮಿ. ಸಹಾಯ ಮಾಡುವುದಕ್ಕಾಗಿ ಸ್ತೋತ್ರ. ಪ್ರಾರ್ಥಿಸಲು ಬೇಕಾದ ಬಲವನ್ನು, ಜ್ಞಾನವನ್ನು, ವಿವೇಕವನ್ನು ನಮಗೆ ದಯಪಾಲಿಸಿರಿ. ದಯಪಾಲಿಸುವುದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯೇ, ಈ ಪರಿಶುದ್ಧವಾದ ಸಮಯದಲ್ಲಿ ನೀವು ನುಡಿದಿದ್ದೀರಿ ಸ್ವಾಮಿ. ಈ ಪರಿಶುದ್ಧವಾದ ಸಮಯದಲ್ಲಿ ನೀವು ನುಡಿದಿದ್ದೀರಿ, ನನ್ನ ಹೆಸರಿನಲ್ಲಿ ನೀವು ಏನೇ ಕೇಳಿದಿರೋ ಅದನ್ನು ಮಾಡಿಯೇ ತೀರುವೆನೆಂದು. ಯೋಹಾನನು ಬರೆದ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ ಸ್ವಾಮಿ. ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದಿರೋ ಅದನ್ನು ಮಾಡಿಯೇ ತೀರುವೆನು. ಯೇಸುವೇ, ಯೋಹಾನನು ಬರೆದ ಶುಭ ಸಂದೇಶ ಹದಿನೈದನೇ ಅಧ್ಯಾಯ ವಾಕ್ಯ ಹದಿನಾರರಲ್ಲಿ ನೀವು ನುಡಿದಿದ್ದೀರಿ, ನೀವು ನನ್ನ ಹೆಸರಿನಲ್ಲಿ ಪಿತನಿಂದ ಏನು ಕೇಳಿದಿರೋ ಅದು ನಿಮಗೆ ಸಿಗುವುದು. ನೀವು ನನ್ನ ಹೆಸರಿನಲ್ಲಿ ಪಿತನಿಂದ ಏನು ಕೇಳಿದಿರೋ ಅದು ನಿಮಗೆ ಸಿಗುವುದು ಎಂದು ನುಡಿದಿದ್ದೀರಿ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ. ನೀವು ನೀಡಿದ ವಾಗ್ದಾನಕ್ಕಾಗಿ ಸ್ತೋತ್ರ. ಯೋಹಾನನು ಬರೆದ ಶುಭ ಸಂದೇಶ ಹದಿನಾರನೇ ಅಧ್ಯಾಯ ಇಪ್ಪತ್ತ ಮೂರನೇ ವಾಕ್ಯದಲ್ಲಿ, ನೀವು ಪಿತನಲ್ಲಿ ಏನು ಬೇಡಿಕೊಂಡರೂ ನಿಮಗೆ ಅದು ನನ್ನ ಹೆಸರಿನಲ್ಲಿ ಕೊಟ್ಟೇ ತೀರುವರು ಎಂದು ವಾಗ್ದಾನ ಮಾಡಿದಿರಿ. ನೀವು ಪಿತನಲ್ಲಿ ಏನು ಬೇಡಿಕೊಂಡರು ನಿಮಗೆ ಅವರು ನನ್ನ ಹೆಸರಿನಲ್ಲಿ ಕೊಟ್ಟೇ ತೀರುವರೆಂದು ವಾಗ್ದಾನ ಮಾಡಿದಿರಿ ಸ್ವಾಮಿ. ನೀವು ನೀಡಿದ ಎಲ್ಲ ವಾಗ್ದಾನಗಳಿಗಾಗಿ ಸ್ತೋತ್ರ. ನೀವು ಮಾಡಿದ ಎಲ್ಲ ವಾಗ್ದಾನಗಳಿಗಾಗಿ, ನೀವು ನಮಗೆ ನೀಡಿದ ಎಲ್ಲ ವಾಗ್ದಾನಗಳಿಗಾಗಿ ಸ್ತೋತ್ರ. ಅಪ್ಪ, ಈ ಪರಿಶುದ್ಧವಾದ ಸಮಯದಲ್ಲಿ ಈ ಲೋಕದಲ್ಲಿ ನರಳುತ್ತಿರುವಂತಹ ಕ್ಯಾನ್ಸರ್ ರೋಗದಿಂದ ಕ್ಯಾನ್ಸರ್ ರೋಗದಿಂದ ನರಳುತ್ತಿರುವಂತಹ ಪ್ರತಿಯೊಬ್ಬ ಮಕ್ಕಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇವೆ ಸ್ವಾಮಿ. ಕ್ಯಾನ್ಸರ್ ರೋಗದಿಂದ ಬಳಲುತ್ತಿರುವಂತಹ ಮಕ್ಕಳು, ಆಸ್ಪತ್ರೆಗಳಲ್ಲಿರುವಂತಹ ರೋಗಿಗಳು, ಮನೆಯಲ್ಲಿ ವೇದನೆ ಪಡುತ್ತಿರುವಂತಹ ರೋಗಿಗಳು, ಚಾರಿಟಬಲ್ ಟ್ರಸ್ಟ್ಗಳಲ್ಲಿರುವಂತಹ ಕ್ಯಾನ್ಸರ್ ರೋಗಿಗಳು, ರಸ್ತೆಗಳಲ್ಲಿರುವಂತಹ ಕ್ಯಾನ್ಸರ್ ರೋಗಿಗಳು, ಯೇಸುವೇ, ನಿಮ್ಮ ಕರಗಳಿಗೆ ನಾವು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ.
ನಿಮ್ಮ ಕರಗಳಿಗೆ ನಾವು ಒಪ್ಪಿಸಿಕೊಡುತ್ತಿದ್ದೇವೆ. ನಿಮ್ಮ ಪರಿಶುದ್ಧವಾದ ರಕ್ತ ಅಪ್ಪ ಈ ಸಮಯದಲ್ಲಿ ಎಲ್ಲ ರೋಗಿಗಳಲ್ಲಿ ತುಂಬಲ್ಪಡಲಿ ಸ್ವಾಮಿ. ಕರ್ನಾಟಕ ರಾಜ್ಯದಲ್ಲಿರುವಂಥ ರೋಗಿಗಳು, ಭಾರತ ದೇಶದಲ್ಲಿರುವಂಥ ರೋಗಿಗಳು, ಇಡೀ ಪ್ರಪಂಚದಲ್ಲಿ ವಾಸವಾಗಿರುವ, ಇಡೀ ಪ್ರಪಂಚದಲ್ಲಿ ವೇದನೆ ಪಡುತ್ತಿರುವಂತಹ ಎಲ್ಲ ಕ್ಯಾನ್ಸರ್ ರೋಗಿಗಳನ್ನು ಈ ಸಮಯದಲ್ಲಿ ನೆನೆಸಿಕೊಂಡು ಆ ಎಲ್ಲ ಕ್ಯಾನ್ಸರ್ ರೋಗಿಗಳನ್ನು ಅಪ್ಪ ನಿಮ್ಮ ಸಮ್ಮುಖಕ್ಕೆ ತಂದೊಪ್ಪಿಸುತ್ತಿದ್ದೇವೆ ಸ್ವಾಮಿ. ಅಪ್ಪ, ನಿಮ್ಮ ನಾಮದ ಮುಖಾಂತರ ನಾವು ಪ್ರಾರ್ಥಿಸುತ್ತಿದ್ದೇವೆ. ಎಲ್ಲ ಕ್ಯಾನ್ಸರ್ ರೋಗಿಗಳು ಅಪ್ಪ ಈ ಪರಿಶುದ್ಧವಾದ ಸಮಯದಲ್ಲಿ ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ. ನಿಮ್ಮ ನಾಮದ ಶಕ್ತಿ ಅವರಲ್ಲಿ ತುಂಬಲ್ಪಡಲಿ, ನಿಮ್ಮ ಪ್ರಸನ್ನತೆ ಅವರಲ್ಲಿ ತುಂಬಲ್ಪಡಲಿ ಯೇಸುವೆ. ಅವರನ್ನು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಸೌಖ್ಯ ನೀಡುವಂತಹ ಹಸ್ತ, ಸೌಖ್ಯ ನೀಡುವಂತಹ ಹಸ್ತ ಅವರನ್ನು ಮುಟ್ಟುವಂತಾಗಲಿ ಸ್ವಾಮಿ. ಅಪ್ಪ, ನೀವು ಅವರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ. ಅವರು ಪಡುತ್ತಿರುವಂತಹ ವೇದನೆ, ಅವರು ಸುರಿಸುತ್ತಿರುವಂತಹ ಕಣ್ಣೀರನ್ನು ಕಂಡ ದೇವರು ನೀವಾಗಿದ್ದೀರಿ. ಅವರೆಲ್ಲರ ಮೇಲೆ ನಿಮ್ಮ ಪ್ರಸನ್ನತೆ ಇಳಿದು ಬರಲಿ ಸ್ವಾಮಿ. ಅವರೆಲ್ಲರ ಮೇಲೆ ನಿಮ್ಮ ಪ್ರಸನ್ನತೆ ಇಳಿದು ಬರಲಿ. ಅವರೆಲ್ಲರಿಗೂ ಸೌಖ್ಯವನ್ನು ನೀಡು ಸ್ವಾಮಿ. ನೀಡುವುದಕ್ಕಾಗಿ ಸ್ತೋತ್ರ. ಯಾವ ಯಾವ ಅಂಗಾಂಗಗಳಲ್ಲಿ ಕ್ಯಾನ್ಸರ್ ರೋಗ ಇದೆಯೋ ಗೊತ್ತಿಲ್ಲ ಅಪ್ಪ. ಎಲ್ಲ ರೋಗಿಗಳನ್ನು, ಪ್ರತಿಯೊಬ್ಬೊಬ್ಬ ರೋಗಿಗಳನ್ನು, ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ, ವಯಸ್ಸಾದ ಮುದುಕ ಮುದುಕಿಯವರವರೆಗೆ ವೇದನೆ ಪಡುತ್ತಿರುವಂತಹ ರೋಗಿಗಳಿಗಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ಅಪ್ಪ, ನಿಮ್ಮ ಪರಿಶುದ್ಧವಾದ ರಕ್ತದಿಂದ ಕಲ್ವಾರಿ ಶಿಲುಬೆಯಲ್ಲಿ ಇಡೀ ಲೋಕಕ್ಕಾಗಿ ನೀವು ಸುರಿಸಿದ ಆ ಅತ್ಯಮೂಲ್ಯವಾದ ರಕ್ತ, ಸೌಖ್ಯ ನೀಡುವಂಥ ರಕ್ತ, ಪರಿಶುದ್ಧವಾದ ರಕ್ತ, ಮರಣವನ್ನು ಜಯಿಸಿದಂಥ ರಕ್ತದ ಮುಖಾಂತರ ಅಪ್ಪ ಎಲ್ಲ ಕ್ಯಾನ್ಸರ್ ರೋಗಿಗಳ ಮೇಲೆ ದಯೆ ತೋರು ಸ್ವಾಮಿ. ಎಲ್ಲ ಕ್ಯಾನ್ಸರ್ ರೋಗಿಗಳನ್ನು ನೀವು ಮುಟ್ಟು ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ನಾವು ಮಾಡುವ ಒಂದೊಂದು ಪ್ರಾರ್ಥನೆಯನ್ನು, ನಾವು ಬೇಡಿಕೊಳ್ಳುವ ಒಂದೊಂದು ಬೇಡಿಕೆಗಳನ್ನು ಅಪ್ಪ ಈ ಸಮಯದಲ್ಲಿ ನೀವು ನೆರವೇರಿಸುತ್ತಿರುವುದಕ್ಕಾಗಿ ಸ್ತೋತ್ರ ಸ್ವಾಮಿ, ನೆರವೇರಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಆಸ್ಪತ್ರೆಗಳಲ್ಲಿ ಕಣ್ಣೀರಿಡುತ್ತಿರುವಂಥ ರೋಗಿಗಳು, ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜ್ನಲ್ಲಿರುವಂಥ ರೋಗಿಗಳ ಮೇಲೆ ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಅಪ್ಪ, ನಿಮ್ಮ ಪ್ರೀತಿಯನ್ನು, ನಿಮ್ಮ ಪ್ರಸನ್ನತೆಯನ್ನು ಸವಿಯದೆ ಅವರು ಈ ಲೋಕ ತ್ಯಜಿಸದಂತಾಗಲಿ ದೇವ. ಕೊನೆಯ ಸಮಯದಲ್ಲಿ ನಿಮ್ಮ ಪ್ರೀತಿ ಸವಿಯುವಂತಾಗಲಿ. ಈ ಲೋಕದಲ್ಲಿರುವ ಯಾವ ಆತ್ಮವು ನಾಶವಾಗಿ ಹೋಗಬಾರದು ಎಂಬುದಾಗಿ ನಿಮ್ಮ ಚಿತ್ತವಿದೆ ದೇವ.
ಅದನ್ನು ಈ ಸಮಯದಲ್ಲಿ ನೆನಪಿಸಿಕೊಳ್ಳುತ್ತಿದ್ದೇವೆ ಸ್ವಾಮಿ. ಯಾವ ಆತ್ಮವು ನಿಮ್ಮ ಪ್ರೀತಿಯನ್ನು ಸವಿಯದೆ, ನಿಮ್ಮ ಪ್ರಸನ್ನತೆಯನ್ನು ಹೊಂದಿಕೊಳ್ಳದೆ ಅಪ್ಪ ನರಕಕ್ಕೆ ಹೋಗದ ಹಾಗೆ ಎಲ್ಲ ರೋಗಿಗಳು ನಿಮ್ಮ ಪ್ರೀತಿಯನ್ನು ಸವಿಯುವಂತೆ, ನಿಮ್ಮ ಪ್ರಸನ್ನತೆಯನ್ನು ಅಂಗೀಕಾರ ಮಾಡಿಕೊಳ್ಳುವಂತೆ ಅಪ್ಪ ಎಲ್ಲರಿಗೆ ಎಲ್ಲರೊಂದಿಗೆ ಮಾತನಾಡು ಸ್ವಾಮಿ. ಎಲ್ಲರೂ ನಿಮ್ಮನ್ನು ಒಪ್ಪಿಕೊಳ್ಳುವಂತಾಗಲಿ, ಎಲ್ಲರೂ ನಿತ್ಯ ಜೀವವನ್ನು ಪಡೆಯುವಂತಾಗಲಿ ಸ್ವಾಮಿ. ಯೇಸುವೆ, ನಿಮ್ಮ ಚಿತ್ತದಂತೆ ರೋಗಿಗಳಿಗೆ ನೀವು ಸೌಖ್ಯ ಕೊಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಚಿತ್ತದಂತೆ ಎಲ್ಲ ರೋಗಿಗಳನ್ನು ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ, ಯೇಸುವೆ ಸ್ತೋತ್ರ. Hallelujah, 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 hallelujah. ನಿಮ್ಮ ಪ್ರಸನ್ನತೆ ಇಳಿದು ಬರಲಿ ಸ್ವಾಮಿ. ನಿಮ್ಮ ಪ್ರಸನ್ನತೆ ರೋಗಿಗಳನ್ನು ತುಂಬಿಕೊಳ್ಳಲಿ, ನಿಮ್ಮ ಪ್ರಸನ್ನತೆ ರೋಗಿಗಳನ್ನು ಆವರಿಸಿಕೊಳ್ಳಲಿ ಅಪ್ಪ. ಈ ಪರಿಶುದ್ಧವಾದ ಸಮಯದಲ್ಲಿ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ. ಅವರು ಕಳೆದುಕೊಂಡಂತಹ ಶರೀರದಲ್ಲಿ ಕಳೆದುಕೊಂಡಂತಹ ಜೀವಕೋಶಗಳು ಮತ್ತೆ ಜೀವವನ್ನು ಹೊಂದಿಕೊಳ್ಳುವಂತಾಗಲಿ ಯೇಸುವೆ. ನಿಮ್ಮ ಪರಿಶುದ್ಧವಾದ ರಕ್ತ ಯಾವ ಯಾವ ಸ್ಥಳದಲ್ಲಿ ಜೀವಕೋಶಗಳು ಸತ್ತು ಹೋಗಿದೆಯೋ, ಯಾವ ಯಾವ ಸ್ಥಳದಲ್ಲಿ ಯಾವ ಯಾವ ಭಾಗಗಳಲ್ಲಿ ಜೀವಕೋಶ ಸತ್ತು ಹೋಗಿದೆಯೋ ಆ ಎಲ್ಲ ಜೀವಕೋಶಗಳು ಮತ್ತೆ ಜೀವವನ್ನು ಪಡೆದುಕೊಳ್ಳುವಂತಾಗಲಿ ಸ್ವಾಮಿ. ಅಪ್ಪ, ನಾವು ಪ್ರಾರ್ಥಿಸುವಾಗ ನಮ್ಮ ಸ್ವರ್ಗದಲ್ಲಿ ಕುಳಿತು ನಮ್ಮ ಪ್ರಾರ್ಥನೆಯನ್ನು ಆಲಿಸುತ್ತಿರುವ ದೇವರೇ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಸ್ವಾಮಿ. ನೀವು ಮಾಡಿದ ವಾಗ್ದಾನ ಯೋಹಾನನ ಬರೆದ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯದಲ್ಲಿ ನೀವು ನುಡಿದಿದ್ದೀರಿ, ನನ್ನ ಹೆಸರಿನಲ್ಲಿ ನೀವು ಏನನ್ನು ಕೇಳಿದರು ಅದನ್ನು ನಾನು ಮಾಡಿಯೇ ತೀರುವೆನೆಂದು ವಾಗ್ದಾನ ಮಾಡಿದ ಯೇಸುವೆ, ಇದೋ ಸ್ವಾಮಿ, ಈ ಪರಿಶುದ್ಧವಾದ ಸಮಯದಲ್ಲಿ, ಈ ಪರಿಶುದ್ಧವಾದ ದಿನದಲ್ಲಿ, ನಮಗಾಗಿ ನಿಯೋಜಿಸಿದಂತಹ ಈ ದಿನದಲ್ಲಿ, ಪ್ರಾರ್ಥನೆಗಾಗಿ ಅವಕಾಶ ಮಾಡಿಕೊಟ್ಟಂಥ ಈ ಸಮಯದಲ್ಲಿ ಅಪ್ಪ, ಈ ಸಮಯದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ. ನಿಮ್ಮ ನಾಮದ ಮುಖಾಂತರ, ನಿಮ್ಮ ನಾಮದ ಶಕ್ತಿಯಿಂದ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಯೇಸು ಎಂಬ ನಾಮ ಬಿಡುಗಡೆಯ ನಾಮ, ರಕ್ಷಣೆಯ ನಾಮ, ನಿತ್ಯ ಜೀವವನ್ನು ಕೊಡುವಂಥ ನಾಮ, ಸೌಖ್ಯಪಡಿಸುವಂಥ ನಾಮ, ಸೈತಾನನನ್ನು ಸೈತಾನನನ್ನು ನಾಶಪಡಿಸುವಂಥ ನಾಮ, ಸೈತಾನನ ಯೋಜನೆಗಳನ್ನು ನಿಷ್ಕ್ರಿಯಗೊಳಿಸುವಂಥ ನಾಮ, ಅಪ್ಪ ಬಿಡುಗಡೆಗೊಳಿಸುವಂಥ ನಾಮ, ರಕ್ಷಿಸುವಂಥ ನಾಮ, ಸುಖ ಶಾಂತಿ ನೆಮ್ಮದಿಯನ್ನು ನೀಡುವಂಥ ನಾಮ ಅಪ್ಪ, ಈ ಯೇಸು ಎಂಬ ನಾಮದ ಮುಖಾಂತರ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಅಪ್ಪ, ಎಲ್ಲ ಕ್ಯಾನ್ಸರ್ ರೋಗಿಗಳನ್ನು ನೀವು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ, ನೀವು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಹಾಲೆಲುಯ್ಯ, ಹಾಲೆಲುಯ್ಯ, ಹಾಲೆಲುಯ್ಯ. ಸ್ತೋತ್ರ, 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 ಸ್ತೋತ್ರ. ಅಪ್ಪ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ನಮ್ಮ ಪ್ರಾರ್ಥನೆಗೆ ಈ ಕ್ಷಣವೇ ಸದುತ್ತರವನ್ನು ಕೊಟ್ಟಂತ ಯೇಸುವೆ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ ಸ್ವಾಮಿ. ನಿಮಗೆ ವಂದನೆ, ನಿಮಗೆ ಆರಾಧನೆ, ನಿಮಗೆ ಮಹಿಮೆ, ಮಹಿಮೆ, ಮಹಿಮೆ ಉಂಟಾಗಲಿ ಸ್ವಾಮಿ. Hallelujah, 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 hallelujah. ಅಪ್ಪ, ಅದೇ ರೀತಿ ನಮ್ಮಲ್ಲಿ ಯಾರ್ಯಾರು ಪ್ರಾರ್ಥನೆಗಾಗಿ ಕೋರಿಕೆಗಳನ್ನು ಕೇಳಿಕೊಂಡಿದ್ದಾರೋ, ಯಾರ್ಯಾರು ಪ್ರಾರ್ಥನೆ ಕೋರಿಕೆಗಳನ್ನು ಕೇಳಿಕೊಂಡಿದ್ದಾರೋ ಅಪ್ಪ, ಅವರ ಬಲಹೀನತೆಗಳನ್ನು, ಅವರ ಅವಶ್ಯಕತೆಗಳನ್ನು ಅರಿತ ದೇವರು ನೀವಾಗಿದ್ದೀರಿ. ಅವರ ಬಲಹೀನತೆಗಳನ್ನು, ಅವರ ಅವಶ್ಯಕತೆಗಳನ್ನು ಅಪ್ಪ, ಅವರ ಒಂದೊಂದು ಜೀವನದ ಒಂದೊಂದು ಒಂದೊಂದು ಕ್ಷಣಗಳನ್ನು ಅರಿತ ದೇವರು ನೀವಾಗಿದ್ದೀರಿ ಸ್ವಾಮಿ. ಅವರಿಗೆ ಯಾವ ರೀತಿಯ ಯಾವ ರೀತಿಯ ಸಹಾಯ ಬೇಕು, ಆ ಸಹಾಯಕ್ಕಾಗಿ ನಾವು ಪ್ರಾರ್ಥಿಸುತ್ತಿದ್ದೇವೆ ಸ್ವಾಮಿ. ಯೇಸುವೇ, ನೀವು ಅವರಿಗೆ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಅವರ ಕೋರಿಕೆಯನ್ನು ಈಡೇರಿಸುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ಯಾವ ರೀತಿ ಮತ್ತಾಯನ ಬರೆದ ಶುಭ ಸಂದೇಶ ಎಂಟನೇ ಅಧ್ಯಾಯದಲ್ಲಿ ಶತಾಧಿಪತಿಯು ತನ್ನ ಸೇವಕನ ಒಳ್ಳೆಯ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದನೋ, ಅದೇ ರೀತಿ ಈ ಸಮಯದಲ್ಲಿ ಈ ಲೋಕದಲ್ಲಿರುವ ಎಲ್ಲ ರೋಗಿಗಳಿಗಾಗಿಯೂ ನಮ್ಮಲ್ಲಿ ಪ್ರಾರ್ಥನೆ ಕೋರಿಕೆಗಳನ್ನು ಕೇಳಿಕೊಂಡಂತಹ ಪ್ರತಿಯೊಬ್ಬ ಮಕ್ಕಳಿಗಾಗಿ ಈ ಸಮಯದಲ್ಲಿ ಮಧ್ಯಸ್ಥಿಕೆ ವಹಿಸಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಎಲ್ಲರನ್ನು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಎಲ್ಲರನ್ನು ನೀವು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ. ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳು, ಈ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ವ್ಯಕ್ತಿಗಳು ಅಪ್ಪ, ನಿಮ್ಮ ನಿಮ್ಮ ನಾಮವನ್ನು ಮಹಿಮೆ ಪಡಿಸುವಂತ ವ್ಯಕ್ತಿಗಳಾಗಿ ಮಾರ್ಪಡಲಿ ಸ್ವಾಮಿ. ಹಾಲೆಲುಯ್ಯ, ಹಾಲೆಲುಯ್ಯ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ. ಎಲ್ಲ ಹಾಸ್ಪಿಟಲ್ಗಳ ಮೇಲೆ, ಎಲ್ಲ ಹಾಸ್ಪಿಟಲ್ಗಳಲ್ಲಿರುವ ಎಲ್ಲ ರೋಗಿಗಳ ಮೇಲೆ ನಿಮ್ಮ ಕರುಣೆ, ನಿಮ್ಮ ದಯೆ ಇಳಿದು ಬರಲಿ ಸ್ವಾಮಿ. ಪ್ರತಿಯೊಬ್ಬೊಬ್ಬ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ. ಆ ರೋಗಗಳನ್ನು ಜಯಿಸುವಂಥ ಶಕ್ತಿಯನ್ನು ಅವರಿಗೆ ನೀಡಿರಿ ಸ್ವಾಮಿ. ಪರಿಶುದ್ಧಾತ್ಮರೇ, ಈ ಸಮಯದಲ್ಲಿ ಈ ಎಲ್ಲ ಬೇಡಿಕೆಗಳನ್ನು ತಂದೆಯಾದ ದೇವರಲ್ಲಿ ಮುಖ ದೇವರಲ್ಲಿ ಪ್ರಾರ್ಥಿಸಿರಿ. ತಂದೆಯಾದ ದೇವರಲ್ಲಿ ಬಿನ್ನಯಿಸಿರಿ ಸ್ವಾಮಿ, ಬಿನ್ನಯಿಸಿ ಅಪ್ಪ, ಎಲ್ಲ ರೋಗಿಗಳಿಗೆ ನೀವು ಸೌಖ್ಯವನ್ನು ಕೊಡುವುದಕ್ಕಾಗಿ ಸ್ತೋತ್ರ, ಸ್ತೋತ್ರ. ಪರಿಶುದ್ಧಾತ್ಮರೇ ಸ್ತೋತ್ರ, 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 ಸ್ತೋತ್ರ. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಹಾಲೆಲುಯ್ಯ, ಹಾಲೆಲುಯ್ಯ, ಹಾಲೆಲುಯ್ಯ. ಸ್ತೋತ್ರ, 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 ಸ್ತೋತ್ರ. ಅಪ್ಪ ತಂದೆಯೇ, ಈ ಕ್ಷಣದವರೆಗೆ ಬೇಡಿದ ಎಲ್ಲ ಕೋರಿಕೆಗಳು, ಎಲ್ಲ ಬೇಡಿಕೆಗಳು ನಿಮ್ಮ ಪ್ರೀತಿಯ ಪುತ್ರರು ನಮ್ಮ ರಕ್ಷಕರೂ ಆದ ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮದ ಮುಖಾಂತರ ಪ್ರಾರ್ಥಿಸಿ ಎಲ್ಲವನ್ನು ನಾವು ಪಡೆದುಕೊಂಡಿದ್ದೇವೆ ಎಂದು ದೃಢವಾಗಿ ನಾವು ವಿಶ್ವಾಸಿಸುತ್ತಿದ್ದೇವೆ ನಮ್ಮ ಪರಲೋಕದ ತಂದೆಯೇ. ಆಮೇನ್, ಆಮೇನ್, ಆಮೇನ್.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ. ಆಮೇನ್, ಆಮೇನ್, ಆಮೇನ್.